ನಮಸ್ಕಾರ ಗೆಳೆಯರೇ, ಶುಭ ದಿನ. ಈ ಕಥೆಯ ನಾಯಕ ಗೋವಿಂದ ಒಬ್ಬ ಕುಳ್ಳ. ಗುಂಡು ಮುಖ, ಹತ್ತೊಂಬತ್ತು ಗೇಣು ಗಡ್ಡ, ಆದರೆ ಎಳನೀರಿನ ಹಣ್ಣಿನಷ್ಟು ಪುಟ್ಟ ಮೈಕಟ್ಟು. ಇವನಿಗೆ ಒಬ್ಬನೇ ಶತ್ರು, ಸರಳ ಮಾತು. ಗೋವಿಂದನ ಮಾತುಗಳು ದೋಸೆ ತಿರುವಿದಂತೆ ಇರುತ್ತವೆ. ಅರ್ಥ ಮಾಡಿಕೊಳ್ಳಲು ಹೋದರೆ ತಲೆ ತಿರುಗುವುದು ಗ್ಯಾರಂಟಿ. ಇವನ ಮಾತಿನ ಶೈಲಿ ಹೀಗಿರುತ್ತದೆ: ನಾನು ಸುಳ್ಳು ಹೇಳುವುದಿಲ್ಲ, ಆದರೆ ನನ್ನ ಮಾತುಗಳು ಸುಳ್ಳು ಹೇಳುವ ಹಾಗೆ ಕಾಣಬಹುದು, ಅದು ಸುಳ್ಳಲ್ಲ. ಬಜಾರಿನಲ್ಲಿ ಕಳ್ಳತನ. ಒಂದು ದಿನ ಹಳ್ಳಿಯ ಹಣ್ಣಿನ ಅಂಗಡಿಯಿಂದ ಹಣ್ಣುಗಳು ಮಾಯ. ಬಜಾರಿನಲ್ಲಿ ಅಂಗಡಿ ಮಾಲೀಕ ಮುನಿಯಪ್ಪ ಕೇಳಿದ, ನೀನು ಅಂಗಡಿಯಲ್ಲಿದ್ದ ಹಣ್ಣು ತಿಂದೆಯಾ? ಗೋವಿಂದ, ನನಗೆ ಹಣ್ಣುಗಳು ತುಂಬ ಇಷ್ಟ, ಆದರೆ ನಾನು ತಿನ್ನುವ ಹಣ್ಣು ಯಾವಾಗ ತಿಂದೆನೋ ಗೊತ್ತಿಲ್ಲ. ತಿಂದ ಮೇಲೆ ಗೊತ್ತಾಗುತ್ತದೆ, ಆದರೆ ತಿಂದೆನೋ ಇಲ್ಲವೋ ಗೊತ್ತಿಲ್ಲ. ಮುನಿಯಪ್ಪ ಈ ಮಾತುಗಳನ್ನು ಕೇಳಿ ತಲೆ ಹಿಡಿದುಕೊಂಡು ಆಯಿತು ಬಿಡು ಎಂದು ಓಡಿ ಹೋದನು. ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹ ನೀಡಿ. ಕಳ್ಳತನ ತಿರುಗುಬಾಣ. ಈ ಮಾತಿನ ಮಾಟ ಇಡೀ ಹಳ್ಳಿಯಲ್ಲಿ ಹಬ್ಬಿತ್ತು. ಪೊಲೀಸರು ಕೂಡ ಕುಳ್ಳನ ತಿರುಗಾಟದಲ್ಲಿ ಸಿಲುಕಿಕೊಂಡರು. ಇಬ್ಬರು ಪೊಲೀಸರು ಬಂದರು. ನೀನು ಬಜಾರಿನ ಹಣ್ಣು ಕದ್ದಿದ್ದೀಯಾ? ಗೋವಿಂದ, ನನಗೆ ಹಣ್ಣು ಬೇಕಾದರೆ ನಾನು ಎಲ್ಲಿ ತಿನ್ನುತ್ತೇನೆ? ನನ್ನ ಮನೆಯಲ್ಲಿ ತಿನ್ನುತ್ತೇನೆ. ಆದರೆ ಹಣ್ಣು ಇಲ್ಲದಿದ್ದರೆ ನಾನು ತಿನ್ನಲೇ ಇಲ್ಲ, ಅಥವಾ ಹಣ್ಣು ತಿನ್ನಲು ನಾನು ಬೇರೆ ಕಡೆ ಹೋಗಿದ್ದೇನೆ. ಈ ಮಾತುಗಳು ಕೇಳಿ ಪೊಲೀಸರಿಗೆ ತಲೆ ತಿರುಗಿತು. ಪ್ರೀತಿ ಮದುವೆ ಹೊಸ ತಂತ್ರ. ಗೋವಿಂದ ಕುಳ್ಳ ಹಳ್ಳಿಯ ಬ್ಯೂಟಿ ಪಾರ್ಲರ್ ಗೌರಿಯ ಮೇಲೆ ಮೋಹ ಇಟ್ಟುಕೊಂಡು ಅವಳ ಬಳಿ ಪ್ರೀತಿ ಪ್ರಸ್ತಾಪ ಇಟ್ಟ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ನಾನೇ ನಂಬಿದ್ದೇನೆ, ಆದರೆ ನೀನು ನಂಬುವೆಯಾ ಅಥವಾ ನಾನು ನಂಬಿದ್ದೇನೆ ಎಂಬುದನ್ನು ನೀನು ನಂಬಿಸಬೇಕೇ? ಗೌರಿ ತಲೆ ಕೆಡಿಸಿಕೊಂಡು, ಇವನೊಂದಿಗೆ ಹೋದರೆ ನಾನು ಪ್ರೀತಿಸಲು ಹೋಗುತ್ತೇನೋ, ತಿರುಗಿ ಹೊಡೆದು ಬಿಡುತ್ತೇನೋ ಗೊತ್ತಿಲ್ಲ ಎಂದು ಕೈ ಕಚ್ಚಿಕೊಂಡಳು. ಕುಳ್ಳನ ನೇರ ಎದುರು ಸಮಸ್ಯೆ. ಒಂದು ದಿನ ಊರಿನಲ್ಲಿ ಮರಿಯಪ್ಪ ಎಂಬ ವ್ಯಕ್ತಿಯ ಕತ್ತೆಗಳು ಕಾಣೆಯಾದವು. ಹಳ್ಳಿಯ ಜನರು ಕೇಳಿದರು, ನೀನೇ ಕತ್ತೆಯನ್ನು ಕೊಂಡೊಯ್ದಿದ್ದೀಯಾ? ಗೋವಿಂದ, ನಾನು ಕತ್ತೆಯನ್ನು ನೋಡಿದ್ದೇನೆ, ಆದರೆ ಅದು ಅವನ ಕತ್ತೆಯೋ ಬೇರೆ ಕತ್ತೆಯೋ ಎಂಬುದು ನಾನು ಊಹಿಸಬೇಕು. ನಾನು ಊಹಿಸಿದ್ದನ್ನು ನೀವು ನಂಬಿದರೆ ಅದು ನಿಜವಾಗಬಹುದು, ಇಲ್ಲದಿದ್ದರೆ ಅದು ಸುಳ್ಳಾಗಬಹುದು. ಇದನ್ನು ಕೇಳಿದ ಜನರು ಕೂತಲ್ಲೇ ಗೊಂದಲಕ್ಕೆ ಒಳಗಾದರು. ಇಷ್ಟು ವರ್ಷಗಳ ಕುಳ್ಳನ ಮಾತುಗಳಿಗೆ ಸಿಲುಕಿದವರೆಲ್ಲ ತಲೆ ಹಿಡಿದು ಕುಳಿತರು. ಆದರೆ ಈ ಮಾತಿನ ತಂತ್ರವನ್ನು ರಾಜನ ಸಲಹೆಗಾರರೊಬ್ಬರು ಬಳಸಲು ಮುಂದಾದರು. ಹಳ್ಳಿಯ ರಾಜ ಹೇಳಿದ, ಇಂದಿನಿಂದ ಈ ಹಳ್ಳಿಯ ರಾಜ ಈ ಕುಳ್ಳ. ಕುಳ್ಳ ರಾಜನಾಗಿ ಹಳ್ಳಿ ಮುಂದುವರಿಯಿತು. ಆದರೂ ಜನರು ಒಮ್ಮೆ ಕೇಳಿದರೂ ಏನೂ ಅರ್ಥವಾಗದೆ ಕುಳ್ಳನ ಮಾತುಗಳು ಕೇಳಿ ನಗುತ್ತಲೇ ಇದ್ದರು.
ರಾಜನಾಗಿ ಅವತಾರ ಮಾಡಿದ ಗೋವಿಂದನಿಗೆ ಹಳ್ಳಿಯ ಜನರು ಹೊಸ ಹೊಸ ಸಮಸ್ಯೆಗಳನ್ನು ಹೇಳಲು ಹೋದರು. ಆದರೆ ರಾಜನ ಮಾತುಗಳು ಮುಂದುವರಿದಂತೆ ಜನರ ತಲೆ ತಿರುಗಾಟ. ರಾಜನ ನ್ಯಾಯ, ಕಳ್ಳನ ದಂಡ. ಒಂದು ದಿನ ಹಳ್ಳಿಯಲ್ಲಿ ಒಂದು ದೊಡ್ಡ ಕಳ್ಳತನ ನಡೆಯಿತು. ಹಳ್ಳಿಯ ಸೂಪರ್ ಮಾರ್ಕೆಟ್ನಲ್ಲಿರುವ ಎಲ್ಲ ಸಕ್ಕರೆ ಕೊಂಡೊಯ್ಯಲಾಗಿತ್ತು. ಹಳ್ಳಿಯ ಜನರು ರಾಜನನ್ನು ಕೇಳಲು ಬಂದರು, ರಾಜ, ಕಳ್ಳನಿಗೆ ಏನು ಶಿಕ್ಷೆ ಕೊಡುತ್ತೀರಿ? ರಾಜ ಕುಳ್ಳ ತಲೆ ತಿರುಗಿಸಿಕೊಂಡು ಹೇಳಿದ, ಕಳ್ಳನಿಗೆ ಶಿಕ್ಷೆ ಕೊಡುವುದು ಕಳ್ಳತನ ಮಾಡಿದ ಪ್ರಮಾಣದ ಮೇಲೆ. ಆದರೆ ಕಳ್ಳತನ ಕಳ್ಳನ ಹೃದಯ ಶುದ್ಧವಿದೆಯೋ ಅಥವಾ ಸಕ್ಕರೆ ಮಾತ್ರ ಶುದ್ಧವಿದೆಯೋ ಎಂಬುದನ್ನು ನೀವು ನಿರ್ಧರಿಸಬೇಕು. ಹಳ್ಳಿಯ ಜನರು ತಲೆ ಹಿಡಿದುಕೊಂಡರು. ಮದುವೆಯ ಗೊಂದಲ. ರಾಜನಾದ ಮೇಲೆ ಗೌರಿ ಮತ್ತೆ ಗೋವಿಂದನ ಬಳಿ ಬಂದು, ನೀನು ಈಗ ರಾಜ, ಆದ್ದರಿಂದ ನನ್ನ ಮದುವೆ ಬೇಡ ಎನ್ನುವುದು ನಿಜವಾ ಸುಳ್ಳ ಎಂದು ಕೇಳಿದಳು. ಗೋವಿಂದ, ನೀನು ನಿಜ ಎಂದು ನಂಬಿದರೆ ನಿಜ, ಆದರೆ ನಾನು ನಂಬಿದ್ದೇನೆ ಎಂದು ನೀನು ನಂಬಿದರೆ ಅದು ಸುಳ್ಳಲ್ಲ. ಗೌರಿ ಕುಸಿದು ಬಿದ್ದಳು. ಹಳ್ಳಿಯ ಮಕ್ಕಳು ಕೂಡ ಕುಳ್ಳನ ಮಾತಿನ ತಂತ್ರ ಕಲಿಯಲು ಆರಂಭಿಸಿದರು. ಶಾಲೆಯ ಶಿಕ್ಷಕರು ಪರದಾಡಿ ನಿಮ್ಮ ಪಾಠ ಓದಿ ಎಂದರೆ ಮಕ್ಕಳು ಉತ್ತರಿಸುತ್ತಿದ್ದರು, ನಾವು ಓದುತ್ತೇವೆ, ಆದರೆ ಯಾವ ಪಾಠ ಓದಬೇಕೋ ನಮಗೆ ಗೊತ್ತಿಲ್ಲ. ಓದಿದ ಮೇಲೆ ಗೊತ್ತಾಗಬಹುದು ಅಥವಾ ಗೊತ್ತಾದ ಮೇಲೆ ಓದುತ್ತೇವೆ. ಇದನ್ನು ಕೇಳಿದ ಶಿಕ್ಷಕರು ತಲೆ ತಿರುಗಿ ಕುಳಿತರು. ಹೀಗೆ ಕುಳ್ಳನ ಮಾತುಗಳು ಜನರಿಗೆ ಗಿರಕಿ ಹೊಡೆಸುತ್ತಿದ್ದವು. ಈ ಹಾಸ್ಯಭರಿತ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇವೆ.